ಹಣ ಉಳಿತಾಯ ಮಾಡಿದಂತೆ ಜೀವನದಲ್ಲಿ ಮನಃಶಾಂತಿ, ಜ್ಞಾನ, ಸರ್ವರ ಆಶೀರ್ವಾದ ಶಕ್ತಿಯನ್ನು ಸಂಗ್ರಹಿಸಿಕೊಳ್ಳೋಣ ಎಂದು ಶ್ರೀಮದ್ಭಗವದ್ಗೀತಾ ಅಧ್ಯಯನ ಕೇಂದ್ರದ ಸಂಚಾಲಕಿ ಎ ಆರ್ ಭಾರತಿ ಅಭಿಪ್ರಾಯಿಸಿದರು.
ಕುಮಟಾ ತಾಲೂಕಿನ ದಿವ್ಗಿಯ ನವಗ್ರಾಮದಲ್ಲಿರುವ ಶ್ರೀ ಭಗವದ್ಗೀತಾ ಅಧ್ಯಯನ ಕೇಂದ್ರದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಹಳೆಯ ವರ್ಷಕ್ಕೆ ವಿದಾಯ ಹೇಳಿ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷಕ್ಕೆ ಸ್ವಾಗತ ಮಾಡುವಂತಹ ವಿಶೇಷ ಕಾರ್ಯಕ್ರಮದಲ್ಲಿ ಅಧ್ಯಯನ ಕೇಂದ್ರದ ಸಂಚಾಲಕಿ ಎ ಆರ್ ಭಾರತಿಯವರು ಕೆಲವು ಮಹತ್ವಪೂರ್ಣ ವಿಚಾರವನ್ನು ಹಂಚಿಕೊಂಡರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಂದ ಅವರವರಲ್ಲಿರುವ ಅವಗುಣಗಳನ್ನು ಒಂದು ಚೀಟಿಯಲ್ಲಿ ಬರೆಯಿಸಿ ಅದನ್ನ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಡುವ ಶಕ್ತಿಯನ್ನ ಪರಮಾತ್ಮನಿಂದ ಪಡೆದುಕೊಂಡು ಆ ಚೀಟಿಯನ್ನು ಅಗ್ನಿಯಲ್ಲಿ ಸುಡಲಾಯಿತು. ನಂತರ ಆತ್ಮ ಜ್ಯೋತಿಯನ್ನ ಬೆಳಗಿಸುವುದರ ದ್ಯೋತಕವಾಗಿ ಜ್ಯೋತಿಯನ್ನ ಬೆಳಗಿಸಿ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಅನ್ನ ಸ್ವಾಗತಿಸಲಾಯಿತು. ದೈವಿಗೀತೆಯ ಮೂಲಕ ಹಳೆಯ ವರ್ಷದಲ್ಲಿ ಯಾರಿಗೆಲ್ಲ ತಮ್ಮಿಂದ ಏನಾದರೂ ನೋವಾಗಿದ್ದರೆ ಕ್ಷಮೆ ಕೇಳಿ ಮತ್ತೆ ಅವರಿಂದ ನಮಗೇನಾದರೂ ನೋವಾಗಿದ್ದರೂ ಕ್ಷಮೆ ಮಾಡಿ ಮಾನಸಿಕವಾಗಿ ಹಗುರತೆಯ ಅನುಭವ ಮಾಡಿಸಲಾಯಿತು.
ಜ್ಯೋತಿಯ ಬೆಳಗಿಸಿ ಆತ್ಮವ ಹೊಳೆಯಿಸಿ ಶಾಂತಿಯ ಶಕ್ತಿಯ ಹರಡೋಣ, ಈ ಜಗವನ್ನು ಸ್ವರ್ಗವ ಮಾಡೋಣ.
ಜ್ಯೋತಿಯ ಬೆಳಗಿಸುವ ಸುಜ್ಞಾನದ ಜ್ಯೋತಿಯ ಬೆಳಗಿಸುವ
ಜ್ಯೋತಿಯ ಬೆಳಗಿಸುವ ಸುಜ್ಞಾನದ ಜ್ಯೋತಿಯ ಬೆಳಗಿಸುವ
ಜ್ಯೋತಿ ಸಗಿಸುವ.
ಜ್ಯೋತಿಯ ಬೆಳಗಿಸಿ ಪ್ರಭೆಯನ್ನು ಹರಡಿಸಿ ಧ್ಯಾನ.
ದಿನಗಳು ಬರ್ಬೋದು, ನಮಗೆ ಊಟನೂ ಸಿಗೋದಿಲ್ಲ, ನೀರು ಸಿಗೋದಿಲ್ಲ, ಭಾಳ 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 ಕಷ್ಟದ ದಿನಗಳು ಬರೋವಿದ್ದವೆ. ಅದಕ್ಕೆ ಅಂಥ ದಿನಗಳನ್ನು ಎಂಥ ಪರಿಸ್ಥಿತಿ ಬರಲಿ, ಎಂಥ ಕಷ್ಟ ಬರಲಿ, ಏನೇ ವಿಘ್ನ ಬರಲಿ, ಎಲ್ಲ ಎದುರಿಸಲಿಕ್ಕೆ ನಾವು ರೆಡಿ ಆಗಿರ್ಬೇಕು. ಆ ರೆಡಿ ಆಗಲಿಕ್ಕೆ ಶಕ್ತಿ ನಾವು ಭಗವಂತನಿಂದ ಪಡ್ಕೊಳ್ಬೇಕು.
ಅರ್ಥಪೂರ್ಣವಾದ ಮೂವತ್ತೊಂದರ ರಾತ್ರಿ ಹತ್ತು ಗಂಟೆಗೆ ಪ್ರಾರಂಭವಾಗಿ ರಾತ್ರಿ ಹನ್ನೆರಡು ಗಂಟೆಯವರೆಗೂ ನಡೆಸಿದ ನಂತರ ಪರಮಾತ್ಮ ತಂದೆಗೆ ಹೊಸ ವರ್ಷದ ಶುಭಾಶಯ ಹೇಳಿ ಪರಸ್ಪರರು ಶುಭಾಶಯಗಳನ್ನು ಹಂಚಿಕೊಂಡು ಸಂಭ್ರಮಪಟ್ಟ ಈ ಕಾರ್ಯಕ್ರಮದಲ್ಲಿ ಚೇತನಾ ಸೇವಾ ಸಂಸ್ಥೆಯ ಅಧ್ಯಕ್ಷ ಆರ್ ಕೆ ಅಂಬಿಕಾ ಉಪಸ್ಥಿತರಿದ್ದರು. Canara plus news, Kumta.